ಸುಳ್ಳು ಜಾತಿ ಪ್ರಮಾಣ ಪತ್ರ, ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಈಗಾಗಲೇ ಪ್ರತಿಭಟನೆಗಳು, ರ್ಯಾಲಿಗಳು ಹಂತಹಂತವಾಗಿ ಮಾಡಿದ್ದೀರಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಅವರು ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ನಕಲಿ ಜಾತಿ ಪ್ರಮಾಣ ಪತ್ರದಲ್ಲಿ ಶಾಸಕರಾಗಿ ಮೀಸಲು ಕ್ಷೇತ್ರದಲ್ಲಿ ಇವತ್ತು ದುರುಪಯೋಗ ಪಡಿಸಿದ ಇಡೀ ರಾಜ್ಯಕ್ಕೆ ಗೊತ್ತು. ಹಾಗಾಗಿ ಇದನ್ನು ಪ್ರಶ್ನೆ ಮಾಡಿ ದುರುಪಯೋಗ ಆಗೈತೆ ಅಂತೇಳಿ ಜಾತಿ ಪ್ರಮಾಣ ಪತ್ರವನ್ನು ಪ್ರಶ್ನೆ ಮಾಡಿ ಹೈಕೋರ್ಟು ಮೆಟ್ಲೇರಿ, ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ಮೆಟ್ಲೇರಿ ಇವತ್ತು ಎಲ್ಲ ರದ್ದಾಗೈತೆ.
ಬಾಪ ಹನುಮಣ್ಣ. ಈಗ ಬಾ.
ಮಾನ್ಯ ನಾಗಪ್ರಸನ್ನ ಸಾಹೇಬರು ಮುಖ್ಯ ನ್ಯಾಯಾಧೀಶರು ಒಂದು ಜಡ್ಜ್ಮೆಂಟು ಇವತ್ತು ನೀಡಿದ್ದಾರೆ. ಅವ್ರಿಗೂ ಸಹ ನಾವು ಇವತ್ತು ಹೃದಯಪೂರ್ವಕವಾಗಿ ನಾವು ಶ್ಲಾಘನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಇವತ್ತು ಏನು ಈ ರಾಜ್ಯ ಸರ್ಕಾರ, ನಮ್ಮನ್ನು ಆಳುವ ರಾಜ್ಯ ಸರ್ಕಾರ, ದಲಿತರ ಪರ ಇರತಕ್ಕಂಥ ಸರ್ಕಾರ, ದಲಿತರ ಉದ್ಧಾರ ಮಾಡ್ತೀನಿ ಅಂತಕ್ಕಂಥ ಸರ್ಕಾರ, ದಲಿತರ ಧ್ವನಿಯಾಗಿ ಧ್ವನಿಗೂಡಿಸ್ತೀನಿ ಅಂತಕ್ಕಂಥ ಸರ್ಕಾರ ಇವತ್ತು ನಮ್ಮನ್ನು ಇವತ್ತು ನಡೆಸ್ತಕ್ಕಂಥ ನಡವಳಿಕೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾನ ಗೌರವ ಇವತ್ತು ಕೊಡೋದಾದರೆ ಇವತ್ತು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಇವತ್ತು ಅರೆಸ್ಟ್ ಆಗಬೇಕು ಮತ್ತು ಈ ಸ್ಥಾನಮಾನದಿಂದ ವಜಾ ಆಗಬೇಕಂತಕ್ಕಂಥದ್ದು ಇವತ್ತು ನಮ್ಮ ದೇಹ ಉದ್ದೇಶವಾಗಿರ್ತದೆ. ಇವತ್ತು ಮೀಸಲಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜನಾಂಗಕ್ಕೆ ಕೆಲಸ ಕಾರ್ಯಗಳು ಮತ್ತು ಜಾತಿಗೆ ಅಂತಕ್ಕಂಥದ್ದು ವಿಚಾರದಲ್ಲಿ ಮೀಸಲಾತಿ ಕೊಟ್ಟಿಲ್ಲ. ಅವರು ಏನು ಡಿಪ್ರೆಸಸ್ ಕ್ಲಾಸ್ ಅಂತಕ್ಕಂಥದ್ದು ಇರ್ತಾರೋ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟರು. ಆ ಮೀಸಲಾತಿಯಲ್ಲಿ ಇನ್ನೊಬ್ಬರು ಗೆದ್ದು ಅಧಿಕಾರನ ಗತ್ತಿಗೆ ಹಿಡಿಯಬೇಕಾಗಿತ್ತು. ಆದರೆ ಉಳ್ಳುವವರು ಇವತ್ತು ಗತಿಗೆ ಹಿಡಿತಾ ಇದ್ದಾರೆ. ಧ್ವನಿ ಇಲ್ಲದವ್ರಿಗೆ ಧ್ವನಿಗೂಡಿಸ್ಬೇಕಾಗಿರ್ತಕ್ಕಂಥದ್ದು ಇವತ್ತು ಅವರೇ ಏರು ಧ್ವನಿಯಲ್ಲಿ ಹೋಗ್ತಾ ಇದ್ದಾರೆ. ಬಲಾಢಿಗರು ಮತ್ತು ಹಣ ಇರ್ತಕ್ಕಂಥವ್ರು ಇವತ್ತು ಈ ಒಂದು ಅಧಿಕಾರನ ಹಿಡಿದು ಹೋಗ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಈ ಸುದ್ದಿಗೋಷ್ಠಿ ಇವತ್ತು ಕೊತ್ತೂರು ಮಂಜುನಾಥ್ ಇವತ್ತು ಕೋಲಾರ ಶಾಸಕರಾಗಿದ್ದಾರೆ. ಅವರು ಈ ಏನು ನಾಗಪ್ರಸನ್ನ ಸಾಹೇಬರು ಮುಖ್ಯ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೋ ಆ ಆದೇಶ ಮುಖಾಂತರದಲ್ಲಿ ಅವರು ನಮ್ಮ ಏನು ಇವತ್ತು ನಾಗರಿಕ ಹಕ್ಕು ನಿರ್ದೇಶನಾಲಯ ಆ ಒಂದು ಇಲಾಖೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಮತ್ತು ಎನ್ಕ್ವೈರಿ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಒಂದು ಕೂಗು, ನಮ್ಮ ಧ್ವನಿ. ಇವತ್ತು ದಲಿತ ಸಂಘಟನೆಗಳು ಕೋಲಾರ ಜಿಲ್ಲೆಯಲ್ಲಿ ಪ್ರಬಲವಾಗಿ ಶಕ್ತಿಯಾಗಿ ಇರ್ತಕ್ಕಂಥ ಇಲ್ಲಿ ಸುಮಾರು ಜನ ನಮಗೂ ಸಹ ಕೇಳ್ತಾ ಇದ್ದಾರೆ ಬೇರೆ ಜಿಲ್ಲೆಗಳವರು, ಏನು ನಿಮ್ಮ ಜಿಲ್ಲೆಯಲ್ಲಿ ಈ ರೀತಿಯಲ್ಲಿ ಸುಳ್ಳು ದಾಖಲಾತಿಗಳು ಪಡ್ಕೊಂಡು ಒಬ್ಬ ಕೊತ್ತೂರು ಮಂಜುನಾಥ್ ಶಾಸಕರಾಗಿದ್ದಾರೆ, ಅಲ್ಲಿ ಧ್ವನಿ ಇಲ್ಲದವ್ರಿಗೆ ಧ್ವನಿ ಕೊಟ್ಟಿರ್ತಕ್ಕಂಥ ಕೋಲಾರ ಜಿಲ್ಲೆ ಮತ್ತು ದಲಿತರಿಗೆ ಒಂದು ನಿರಾಳವಾಗಿರ್ತಕ್ಕಂಥ ಒಂದು ಆಧಾರ ಸ್ತಂಭವಾಗಿರ್ತಕ್ಕಂಥ ಕೋಲಾರ ಜಿಲ್ಲೆ, ಆ ಜಿಲ್ಲೆಯಲ್ಲಿ ಇವತ್ತು ಇಷ್ಟೊಂದು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಇವತ್ತು ಬಂದಿರತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಇವತ್ತು ಮೀಸಲಾತಿರುವ ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ನೀವೆಲ್ಲ ಏನು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅದರಿಂದ ಇವತ್ತು ಅವರು ಅತಿ ಶೀಘ್ರದಲ್ಲೇ ಏನು ಸರ್ಕಾರದ ಆದೇಶ ಐತೆ, ಆದೇಶ ಮುಖಾಂತರದಲ್ಲಿ ಅರೆಸ್ಟ್ ಆಗಬೇಕಂತಕ್ಕಂಥದ್ದು. ಅವರು ಎಲ್ಲೋ ಒಂದು ಕಡೆ ಇವಾಗತ್ತು ಹಳೆ ಜುಬ್ಬಗಳು, ಹಳೆ ಪೈಜಾಮಗಳು ಅದನ್ನ ಹೇಳ್ತಾರೆ, ಒಂಥರ ಕಿಂಡಲ್ ಕಂಡಮ್ ಆಗಿ ಮಾತಾಡೋದು ಜನಾಂಗನ. ಆಮೇಲೆ ಇನ್ನೊಂದು ಕಡೆ ಹೋಗ್ತಾರೆ ಮಹಿಳಾ ಕಾಲೇಜಲ್ಲಿ, ಅಲ್ಲಿ ಹೋಗ್ತಾರೆ ಕಿತ್ತೋಗ್ತಿದೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಕೊಡ್ತಕ್ಕಂಥ ಇವರು ಒಂದು ಗೌರವ, ಒಂದು ಸ್ಥಾನಮಾನ ಅಲ್ಲ, ಒಂದು ದರ್ಪ. ನಾನೇ MLA, ನನ್ನ ಕೈಲಾಗ್ತೈತೆ, ನಾನೇ ನೋಡಿಸ್ತೀನಿ ಅಂತಕ್ಕಂಥದ್ದು, ಇನ್ನೊಂದು ಬಟ್ಟೆಗಳೆಲ್ಲ ಅರ್ಧಾಕ್ಬಿಡ್ತೀನಿ ಅಂತಕ್ಕಂಥದ್ದು. ಈ ರೀತಿಯಲ್ಲಿ ಅವರು ಮನಸ್ಸಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದಾರೆ ಈಗ. ಆದ್ದರಿಂದ ಏನು ಇವತ್ತು ಕೋರ್ಟ್ ಆದೇಶ ಮುಖಾಂತರದಲ್ಲಿ ನಾಗರಿಕ ಹಕ್ಕು ನಿರ್ದೇಶನಾಲಯ ಅವರ ಅರೆಸ್ಟ್ ಮಾಡಿ ಎನ್ಕ್ವೈರಿ ಮಾಡಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಈ ಜವಾಬ್ದಾರಿಯನ್ನು ಇಟ್ಕೊಂಡು ಇವತ್ತು ಎಲ್ಲೋ ಒಂದು ಕಡೆ ನಾವು ಸರ್ಕಾರ ವಿರುದ್ಧವಾಗಿ ಇವತ್ತು ನಾವು ಘೋಷಣೆ ಕೊಡಬೇಕು, ಸರ್ಕಾರ ವಿರುದ್ಧವಾಗಿ ನಾವು ಇವತ್ತು ನಿಂತ್ಕೊಳ್ಬೇಕು ಪರಿಸ್ಥಿತಿ ಬರ್ತೈತೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಅವ್ರನ್ನ ಜೊತೆಲಿ ಇಟ್ಕೊಂಡು ಬೆಳಗಾವಿಗೆ ಅಧಿವೇಶನ ಕರ್ಕೊಂಡು ಹೋಗೋದು, ಕರ್ಕೊಂಡು ಬರ್ತಕ್ಕಂಥದ್ದನ್ನು ಈ ರೀತಿಯಲ್ಲಿ ಜೊತೆಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಮಗೆ ಮೀಸಲಾತಿ ದುರುಪಯೋಗ ಮಾಡಿಕೊಡ್ತಕ್ಕಂಥ ವ್ಯಕ್ತಿನ ಈ ರೀತಿಯಲ್ಲಿ ಜೊತೆಲಿ ಹಾಕ್ಕೊಂಡು ಮೆರೆಸ್ತಾ ಇರೋದು ಅಂತ ಹೇಳಿದ್ರೆ ಭಾಳ ನಮಗೆಲ್ಲ ನೋವಾಗ್ತೈತೆ. ಮಾನ್ಯ ಮುಖ್ಯಮಂತ್ರಿಗಳು ಅತಿ ಶೀಘ್ರದಲ್ಲಿ ಇಂಥ ವ್ಯಕ್ತಿಗಳನ್ನ ಜೊತೆಲಿ ಹಾಕ್ಕೊಂಡು ಮತ್ತೆ ನಿಮ್ಮ ಒಂದು ಸಂಪುಟದಲ್ಲಿರ್ತಕ್ಕಂಥವನ್ನ ಕೈ ಬಿಡಬೇಕು. ಮೀಸಲಾತಿ ಕಬಳಿಕೆ ಅಂತಕ್ಕಂಥದ್ದು ಈ ದೇಶದಲ್ಲಿ ಮಾರಕವಾಗಿರ್ತಕ್ಕಂಥದ್ದು. ಎಲ್ಲೋ ಒಂದು ರೀತಿಯಲ್ಲಿ ಇದು ನಮಗೆ ಇಡೀ ದಲಿತ ಜನಾಂಗಕ್ಕೆ ನೋವು ತರ್ತಕ್ಕಂಥ ವಿಚಾರ ಆಗೈತೆ. ಆದ್ದರಿಂದ ಇದು ದಯವಿಟ್ಟು ಮುಂದಿನ ಒಂದು ನಡೆ ನಡವಳಿಕೆ ನಾವು ಏನನ್ನ ಕಾಂಗ್ರೆಸ್ಗೆ ಈ ದಲಿತರು ಬೇಕು ಅಂದರೆ ದಯವಿಟ್ಟು ಸಂಪುಟದಿಂದ ವಜಾ ಮಾಡಬೇಕಾಗಿ ನಾನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿ ನಮ್ಮ ಹೂವಳ್ಳಿ ಪ್ರಕಾಶ್ ಅವರು ಮಿಕ್ಕಿದ್ದ ವಿಚಾರಗಳೆಲ್ಲ.